ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿದ್ದೀರಾ S A computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಭೂ ಹಿಡುವಳಿ ಪ್ರಮಾಣ ಪತ್ರ ಅಪ್ಲೈ ಮಾಡೋದು ಹೇಗೆ, ಡಾಕ್ಯುಮೆಂಟ್ಸ್ ಏನೇನು ಬೇಕು ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋನ ನನ್ನೊಬ್ರು ಫ್ರೆಂಡ್ಸ್ ತುಂಬಾ ದಿನದಿಂದ ಕೇಳ್ತಾ ಇದ್ರು, ಭೂ ಹಿಡುವಳಿ ಪ್ರಮಾಣ ಪತ್ರದ್ದು ಅಪ್ಲೈ ಹೇಗೆ ಮಾಡೋದಂತ ವಿಡಿಯೋ ಮಾಡಿ ಹಾಕಿ ಅಂತ. ಅವ್ರಿಗೋಸ್ಕರ ಮಾಡಿ ಹಾಕ್ತಾ ಇದ್ದೀನಿ. ನಿಮ್ಗೇನಾದ್ರೂ ಯಾವ್ದಾದ್ರು ಅರ್ಜಿ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ವಿಡಿಯೋ ಮಾಡಿ ಹಾಕ್ತೀವಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಿಮ್ಮ ಪಿ ಸಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ, I wallet service login ಮಾಡ್ಕೊಳ್ಳಿ. I wallet register ಆಗಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಆ ಲಿಂಕ್ ಯೂಸ್ ಮಾಡ್ಕೊಂಡು ವಿಡಿಯೋ ನೋಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ನೋಡಿ, I wallet service ಅಲ್ಲಿ ನಾಡ ಕಚೇರಿ ಸರ್ವಿಸ್ ಸರ್ವಿಸಸ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. Four point zero version open ಆಗಿದೆ. ಅದರಲ್ಲಿ ಕಾಸ್ಟ್ ಇನ್ಕಮ್ ಯಾವ್ದಾದ್ರು ಒಂದು ಸರ್ವಿಸ್ ನ ಓಪನ್ ಮಾಡ್ಕೊಳ್ಳಿ. Five point zero version open ಆಗುತ್ತೆ. ಪಾಪಪ್ ನ ಓಕೆ ಅಂತ ಕೊಡಿ. Five point zero version open ಆಗಿದೆ. ಹೊಸ ವಿನಂತಿಗೆ ಹೋಗಿ ಕೃಷಿ ಸೇವೆಗಳು ಕೆಳಗಡೆ ಬನ್ನಿ, ಭೂ ಹಿಡುವಳಿ ಪ್ರಮಾಣ ಪತ್ರ ಅಂತ ಇದೆಯಲ್ಲ ಅದನ್ನ ಕ್ಲಿಕ್ ಮಾಡಿ. ಕೆಳಗಡೆ ಸ್ಲೈಡ್ ಮಾಡಿ. ಇಲ್ಲಿ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ತೋರಿಸುತ್ತೆ ಫ್ರೆಂಡ್ಸ್. ನೋಡಿ, ಪಡಿತರ ಚೀಟಿ, ವೋಟರ್ I D, EPIC ಅಂದರೆ ಗುರುತಿನ ಚೀಟಿ, ವಿಳಾಸ ಪುರಾವೆ, ಆಧಾರ್ ಕಾರ್ಡ್ ಹಾಕ್ಬೋದು. ಈ ನಾಲ್ಕು ಡಾಕ್ಯುಮೆಂಟ್ಸ್ನ ನೀವು ಅಪ್ಲಿಕೇಶನ್ ಹಾಕೋಕೆ ಮುಂಚೆನೇ ಪಿ ಡಿ ಎಫ್ ಮಾಡಿ ಟೂ ಹಂಡ್ರೆಡ್ ಕೆ ಬಿ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಟೂ ಹಂಡ್ರೆಡ್ ಕೆ ಬಿ ಮಾಡೋದು ಹೇಗೆ ಅಂತ ಗೊತ್ತಾಗಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋ ನೋಡ್ಕೊಂಡು ಟೂ ಹಂಡ್ರೆಡ್ ಕೆ ಬಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಮುಂದಿನದು ಅಂತ ಕೊಡಿ. ನೋಡಿ, ಇಲ್ಲಿ ನೇಮ್ ಆಸ್ ಪರ್ ಆಧಾರ್ ಅಂತ ಇದೆಯಲ್ಲ, ಅಲ್ಲಿ ಕನ್ನಡದಲ್ಲಿ ಕಸ್ಟಮರ್ದು ಆಧಾರ್ ಅಲ್ಲಿ ಕನ್ನಡದಲ್ಲಿ ಹೇಗೆ ನೇಮ್ ಇದೆ ಹಾಗಾಗಿ ಕೆಳಗಡೆ ಆಧಾರ್ ನಂಬರ್ ಹಾಕಿ, ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದೆ, ಟಿಕ್ ಮಾಡ್ಕೊಳ್ಳಿ. ಕೆಳಗಡೆ ಸ್ಲೈಡ್ ಮಾಡ್ಕೊಂಡು ಸಬ್ಮಿಟ್ ಕೊಡಿ. ಈ ತರ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಜಿಲ್ಲೆ ಹಾಕಿ, ಇಲ್ಲಿ ತಾಲೂಕು ಹಾಕಿ, ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಗ್ರಾಮ ಯಾವ್ದಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಅರ್ಜಿದಾರರ ಟೈಟಲ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಶ್ರೀ ಶ್ರೀಮತಿ ಏನು ಅಂತ, ಗಂಡನ ನೆಕ್ಸ್ಟು ಗಂಡನ ಹೆಸರು ಟೈಟಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಗಂಡನ ಹೆಸರಿದ್ರೆ ಕೋಮ್ ಅಂತ ಹಾಕಿ, ತಂದೆ ಹೆಸರಿದ್ರೆ ಬಿನ್ ಅಂತ ಹಾಕಿ. ನೆಕ್ಸ್ಟು ಗಂಡನ ಹೆಸರು ಹಾಕಿ, ನೆಕ್ಸ್ಟು ನೆಕ್ಸ್ಟು ತಾಯಿ ಹೆಸರು ಹಾಕಿ. ಕೆಳಗಡೆ ಸ್ಲೈಡ್ ಮಾಡ್ಕೊಳ್ಳಿ. ವಿಳಾಸ ಅಂತ ಇದೆಯಲ್ಲ, ಆ ಮೂರು ಕಾಲಮಲ್ಲಿ ವಿಳಾಸ ಹಾಕ್ಬೇಕು ಫ್ರೆಂಡ್ಸ್, ಕಂಪ್ಲೀಟ್ ವಿಳಾಸ. ಇಲ್ಲಿ ಪಿನ್ ಕೋಡ್ ಹಾಕಿ, ಇಲ್ಲಿ ಮೊಬೈಲ್ ನಂಬರ್ ಹಾಕಿ, ಕೆಳಗಡೆ ಇಮೇಲ್ ಹಾಕಿ.
ನಿಮ್ಮ ಪ್ರಮಾಣ ಪತ್ರವನ್ನು ಡಿಜಿಲಾಕರ್ಗೆ ತಳ್ಳಲು ಬಯಸುವಿರಾ? ಹೌದು ಅಂತ ಕೊಡಿ. ಪ್ರಮಾಣ ಪತ್ರ ವಿತರಣಾ ವಿಧಾನ ಇನ್ ಪರ್ಸನ್ ಅಂತ ಕೊಡಿ. ಮೊಬೈಲ್ ನಂಬರ್ ಹಾಕಿ. ಒ ಟಿ ಪಿ ಕೆಳಗಡೆ ಒಂದು ಬಾಕ್ಸ್ ಬರುತ್ತೆ friends, O T P enter ಮಾಡೋಕೆ. ಮೊಬೈಲ್ ನಂಬರ್ ಹಾಕಿದ್ಮೇಲೆ ಒ ಟಿ ಪಿ ಕಳುಹಿಸಿ ಅಂತ ಕೊಟ್ಟರೆ, ಇಮೇಲ್ದು ಕೂಡ ಅಲ್ಲಿ ಇಮೇಲ್ ಹಾಕಿ ಒ ಟಿ ಪಿ ಕಳುಹಿಸಿ ಕೊಟ್ಟರೆ ಅಲ್ಲೊಂದು ಚೆಕ್ ಅಲ್ಲೊಂದು ಬಾಕ್ಸ್ ಬರುತ್ತೆ, ಅಲ್ಲಿ ಎಂಟರ್ ಒ ಟಿ ಪಿ ಅಂತ ಇರುತ್ತೆ. ಇಮೇಲ್ ಹಾಕಿ ಅಲ್ಲಿ ಒ ಟಿ ಪಿ ಹಾಕೋಬೇಕು. ನೆಕ್ಸ್ಟ್ ಒ ಟಿ ಪಿ ಪರಿಶೀಲನೆ ಮಾಡಿಕೊಂಡು ಇಲ್ಲಿ ಕೆಳಗಡೆ ಮುಂದಿನದು ಒಂದು ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ನೋಡಿ, ಈ ತರ ಬಂದಿದೆ. ಇದು ಫ್ರೂಟ್ ಐಡಿಯಲ್ಲಿ ಸೇವ್ ಇರೋ ಡಾಟಾ. ಇಲ್ಲಿ ಎರಡು ಆಪ್ಷನ್ ಇದೆ, ಫ್ರೂಟ್ ಒಂದು, ಭೂಮಿ ಒಂದು. ಮೇಲೆ ತೋರಿಸಲ್ಲ, ಅದು ಫ್ರೂಟ್ ಐಡಿದು ಡಾಟಾ ಸೇವ್ ಇರೋದು. ಇವಾಗ ಇದು ಭೂಮಿ, ನಾವು ಮ್ಯಾನುವಲ್ ಹಾಕ್ ಹಾಕಬೇಕು. ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಗ್ರಾಮ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಮೀಕ್ಷೆ ಸಂಖ್ಯೆ ಅಂತಂದರೆ ಸರ್ವೆ ನಂಬರ್ ಹಾಕಿ, ಅದ್ರ ಮುಂದಿನ ಕಾಲಮಲ್ಲಿ ಇಸ್ಸ ಹಾಕಿ. ಖಾತಾ ಸಂಖ್ಯೆ ಅಂದರೆ ನೋಡಿ, ಖಾತಾ ಸಂಖ್ಯೆ ಎಲ್ಲಿ ತೆಗಿಬೇಕಂತ ಹೇಳ್ಕೊಡ್ತೀನಿ. ನೀವು ಟ್ಯಾಬ್ ಓಪನ್ ಮಾಡ್ಕೊಳ್ಳಿ, ಪಹಣಿ ಡೌನ್ಲೋಡ್ ಅಂತ ಕೊಡಿ. ಮೊದಲನೇ ಲಿಂಕ್ ಕ್ಲಿಕ್ ಮಾಡಿ. ಕರೆಂಟ್ ಇಯರ್ ಸೆಲೆಕ್ಟ್ ಮಾಡ್ಕೊಳ್ಳಿ, ರಾಯಚೂರು ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ, ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳಿ, ವಿಲೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಸರ್ವೆ ನಂಬರ್ ಹಾಕಿ. ನೆಕ್ಸ್ಟ್ ಗೋ ಅಂತ ಕೊಡಿ. ಸರ್ನಾಕ್ ಹಾಕಿ, ಇಸ್ಸ ಹಾಕಿ. ನೆಕ್ಸ್ಟ್ ಫಿ ಡೀಟೇಲ್ಸ್ ಅಂತ ಕೊಡಿ. ಕೆಳಗಡೆ ಸ್ಲೈಡ್ ಮಾಡ್ಕೊಳ್ಳಿ. ಅಲ್ಲಿ ನೋಡಿ, ಖಾತಾ ನಂಬರ್ ಅಂತ ಇದೆಯಲ್ಲ, ಒಂದು ಅಂತ ಇದೆ ನೋಡಿ, ಅದೇ ಖಾತಾ ನಂಬರು. ಅಲ್ಲಿ ಖಾತಾ ಸಂಖ್ಯೆ ಅಂತ ಇದೆಯಲ್ಲ, ಅಲ್ಲಿ ಒಂದಿದ್ರೆ ಜೀರೋ ಒನ್ ಅಂತ ಹಾಕಿ. ಲ್ಯಾಂಡ್ ಟೈಪ್ ಅಂತ ಇದೆಯಲ್ಲ, ಕುಷ್ಟಿ ಅಂತಂದ್ರೆ ಕುಷ್ಟಿ ಅಂದ್ರೆ ಒಣ ಭೂಮಿ ಫ್ರೆಂಡ್ಸ್, ಮಳೆ ಆಶ್ರಿತ ಭೂಮಿ. ತರಿ ಅಂದ್ರೆ ಗದ್ದೆ ಅಥವಾ ನೀರಾವರಿ ಭೂಮಿ. ನೆಕ್ಸ್ಟ್ ಬಾಗಾಯತ ಅಂದ್ರೆ ತೋಟಗಾರಿಕೆ ಭೂಮಿ, ತೋಟದ ಭೂಮಿ. ನೆಕ್ಸ್ಟ್ ಲ್ಯಾಂಡ್ ಕ್ಲಾಸ್ ಅಂತ ಇದೆಯಲ್ಲ, ಎ ಕ್ಲಾಸ್ ಅಂದ್ರೆ ತೋಟದ ಭೂಮಿ, ಬಿ ಕ್ಲಾಸ್ ಅಂದ್ರೆ ನೀರಾವರಿ ಭೂಮಿ, ಸಿ ಕ್ಲಾಸ್ ಅಂದ್ರೆ ಕುಷ್ಟಿ, ಸಿ ಅಥವಾ ಡಿ ಆಗ್ಬೋದು ಕುಷ್ಟಿ ಭೂಮಿ ಆಗಿದ್ರೆ. ಅಸೆಸ್ಮೆಂಟ್ ಅನ್ನ ಎಲ್ಲಿ ಎಲ್ಲಿ ನೋಡಿ ಹಾಕ್ಬೇಕು ಅಂತ ನೋಡ್ತೀನಿ. ಡೆಮೋ ಪಾಣಿ ತೋರಿಸಿದ್ದೀನಿ. ಡೆಮೋ ಪಾಣಿ ನೋಡಿ, ಇಲ್ಲಿ ಆಕಾರ ಬಂದಲ್ಲಿ ರೂ ಅಥವಾ ಪೈಸೆ ಅಂತ ಇದೆ ನೋಡಿ. ಅಲ್ಲಿ ಒನ್ ಪಾಯಿಂಟ್ ಫೋರ್ ಸೆವೆನ್ ಇದೆಯಲ್ಲ, ಅದನ್ನು ನೋಡಿಕೊಂಡು ಅವ್ರವ್ರ ಪಾಣಿಲಿ ಎಷ್ಟಿರುತ್ತೋ ಅಷ್ಟು ಹಾಕಬೇಕು. ಒನ್ ಪಾಯಿಂಟ್ ಫೋರ್ ಸೆವೆನ್ ಇದೆ, ನಾನು ಒನ್ ಪಾಯಿಂಟ್ ಫೋರ್ ಸೆವೆನ್ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಸಲ್ಲಿಸಿ ಅಂತ ಕೊಡಿ. ನೋಡಿ, ನಾನು ವಾರ್ಷಿಕ ಆದಾಯ ಹಾಕಿರಲಿಲ್ಲ, ಹಾಕ್ತಿದ್ದೀನಿ. ನೆಕ್ಸ್ಟ್ ಉದ್ದೇಶ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಾಲ ತಗೊಳಕ್ ಬೇಕಾಗಿದ್ದರೆ ಅಥವಾ ಸರ್ಕಾರ ಸಹಾಯಧನ ಬೇಕಾಗಿದ್ದರೆ ಸಾಲ ಸಹಾಯಧನ ಮತ್ತು ತರಬೇತಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೇರಿಸು ಅಂತ ಕೊಡಿ, ಮುಂದಿನದು ಅಂತ ಮಾಡಿ. ಗೋ ಟು ಅಪ್ಲೋಡ್ ಅಂತ ಡಾಕ್ಯುಮೆಂಟ್ ಅಪ್ಲೋಡ್ಸ್ ಬಗ್ಗೆ ಕೇಳ್ತಿದೆ. ಕೆಳಗಡೆ ನೋಡಿ, ಎಷ್ಟು ಎರಡು ಟೈಪ್ದು ಬಂದಿದೆ, ಒಂದು ಭೂಮಿದು, ಇನ್ನೊಂದು ಫ್ರೂಟ್ ಐಡಿದು. ಈ ಎರಡು ಟೈಪ್ ಬರಬೇಕು ಫ್ರೆಂಡ್ಸ್ ಅದು. ಇವಾಗ ನೋಡಿ, ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ತೋರಿಸ್ತಾ ಇದೆ. ಪಡಿತರ ಚೀಟಿ, ರೇಷನ್ ಕಾರ್ಡು, ಕಸ್ಟಮರ್ದು ರೇಷನ್ ಕಾರ್ಡ್ ಅಪ್ಲೋಡ್ ಮಾಡಿ. ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕೊಡಿ, ಅಪ್ಲೋಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. Next EPIC, voter I D, ಗುರುತಿನ ಚೀಟಿ ಅಂದರೆ ಆಧಾರ್ ಕಾರ್ಡು. ನೆಕ್ಸ್ಟು ಗುರುತಿನ ಚೀಟಿ, ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕೊಡಿ. ನೆಕ್ಸ್ಟು ವಿಳಾಸ ಪುರಾವೆ ಅಂದರೆ ಆಧಾರ್ ಕಾರ್ಡ್ ಕೂಡ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಳಾಸ ಪುರಾವೆ ಅಂತಂದ್ರೆ ಕೂಡ ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕೊಡಿ. ಅಪ್ಲೋಡ್ ಸಕ್ಸಸ್ಫುಲ್, ಎಲ್ಲ ಅಪ್ಲೋಡ್ ಸಕ್ಸಸ್ಫುಲ್ ಆದಮೇಲೆ ಸಲ್ಲಿಸಿ ಅಂತ ಕೊಡಿ. ನೋಡಿ, ಆರ್ ಡಿ ನಂಬರ್ ಜನರೇಟ್ ಆಗಿದೆ. ಓಕೆ ಅಂತ ಕೊಡಿ. ಕಾಪಿ ಮಾಡ್ಕೊಳ್ಳಿ R D number. Next okay ಅಂತ ಕೊಡಿ. ನೋಡಿ, ಸ್ಲಿಪ್ ಜನ್ರೇಟ್ ಆಯಿತು. ನೆಕ್ಸ್ಟ್ ಇ ಸೈನ್ ಇನ್ ಮಾಡಬೇಕು. ಈ ಸೈನ್ಗೆ ಮುಂದುವರಿಸಿ ಅಂತ ಕ್ಲಿಕ್ ಮಾಡಿ. ನೋಡಿ, ಇ ಸೈನ್ ಡ್ಯಾಶ್ಬೋರ್ಡ್ ಬಂದಿದೆ. ಮೇಲೆ ಎಂಟರ್ your Aadhaar number ಅಂತಿದೆಯಲ್ಲ, ಅಲ್ಲಿ ಆಧಾರ್ ನಂಬರ್ ಹಾಕಿ. ಕೆಳಗಡೆ ಗೆಟ್ ಒ ಟಿ ಪಿ ಅಂತ ಕೊಡಿ. Get O T P, Aadhaar number ಹಾಕಿ ಗೆಟ್ ಒ ಟಿ ಪಿ ಕೊಟ್ಟರೆ ಕೆಳಗಡೆ ಬಾಕ್ಸ್ ಓಪನ್ ಆಗುತ್ತೆ. Enter your Aadhaar O T P ಅಂತ ಇದೆಯಲ್ಲ, ಅಲ್ಲಿ ಆಧಾರ್ ಒ ಟಿ ಪಿನ ಹಾಕಿ. ಸಬ್ಮಿಟ್ ಕೊಡಿ. ಈ ಸೈನ್ ಇನ್ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಹಣ ಪಾವತಿಸಲು ಮುಂದುವರಿಯಿರಿ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಲೈಡ್ ಮಾಡ್ಕೊಳ್ಳಿ. ಚೆಕ್ ಬಾಕ್ಸ್ ಕ್ಲಿಕ್ ಮಾಡ್ಕೊಳ್ಳಿ. I wallet ಅಥವಾ ಫೋನ್ಪೇನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು I wallet select ಮಾಡ್ಕೊಂಡಿದ್ದೀನಿ. I wallet login, enter your user I D ಅಂತ ಇದೆ. ಯೂಸರ್ I D ಹಾಕಿ, ಕೆಳಗಡೆ ಪಾಸ್ವರ್ಡ್ ಹಾಕಿ, ನಂತರ ಕ್ಯಾಪ್ಚರ್ ಹಾಕಿ ಕ್ಯಾಪ್ಚಾ ಹಾಕಿ login and proceed to pay ಮೇಲೆ ಕ್ಲಿಕ್ ಮಾಡಿ. ನಾನು ಇದನ್ನು ಸ್ಕಿಪ್ ಮಾಡಿದ್ದೀನಿ. ನೋಡಿ, ಪೇ ಮಾಡಿದ ಮೇಲೆ ಸ್ಲಿಪ್ ಜನ್ರೇಟ್ ಈ ಥರ ಆಗುತ್ತೆ. ನೋಡಿ, ರಿಸಿಪ್ಟ್ ಜನ್ರೇಟ್ ಆಗಿದೆ. ಈ ರಿಸಿಪ್ಟ್ ತಗೊಂಡು ನಾಡ ಕಚೇರಿಗೆ ವಿಸಿಟ್ ಮಾಡಬೇಕು. ನೆಕ್ಸ್ಟ್ ಪ್ರೊಸೆಸ್ ಏನಂತ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ. ಕಂಪ್ಲೀಟ್ ಇನ್ಫಾರ್ಮೇಷನ್ ಆ ವಿಡಿಯೋದಲ್ಲಿ ಇರುತ್ತೆ. ಆ ವಿಡಿಯೋ ನೋಡಿ ನೀವು ನೆಕ್ಸ್ಟ್ ಪ್ರೊಸೆಸ್ ಏನಂತ ತಿಳ್ಕೊಬೋದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.